ಹೆಸರು ಮತ್ತು ಅರ್ಥದ ನಡುಕ ಒಂದು ಸಂಬಂಧ. ಮಹಾನಟಿ ವೇದಿಕೆಯಲ್ಲಿ ದೀಪಿಕೆಯ ದಾಟಿ. ಮಹಾನಟಿ ಕಾರ್ಯಕ್ರಮವ ಹಲವಾರು ಸಾಹಸಿಕ ಕಲಾವಿದರಿಗೆ ಅವಕಾಶವನ್ನು ನೀಡಿದೆ. ಈ ವೇದಿಕೆನಲ್ಲಿ ಪಾಲ್ಗೊಂಡ ಸ್ಪರ್ಧಿಗಳು ದೂರ್ಬಣೆಯ ಅಂಟಾಡದ ಮೂಲಕ ಪ್ರತಿಭಾ ಪ್ರದರ್ಶನದ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ತುಂಬಿದ ಯಶಸ್ಸಿಂದ ಎರಡನೇ ಆವೃತ್ತಿಯೇ ಕಾಲಿಟ್ಟಿದ್ದಾರೆ. ಜೂನ್ 14ರಂತದ ಪುಟಮೊದಲ ಎಪಿಸೋಡ್ ಪ್ರಸಾರವಾಗಿದ್ದು, ಸ್ಪರ್ಧಿಗಳು ತಮ್ಮ ಪ್ರತಿಭೆ ತೋರಿಸಿ ಜನರ ಅಭಿಮಾನವನ್ನು ಗೆದ್ದಿದ್ದಾರೆ. ತುಮಕೂರಿನ ದೀಪಿಕಾ ಮಹಾನಟಿ ವೇದಿಕೆಗೆ ತಮ್ಮ ವಿಶಿಷ್ಟ ಪ್ರದರ್ಶನದ ಮೂಲಕ ಧನ್ಯವಾದ ಅರ್ಪಿಸಿದ್ದಾರೆ. ಸೀರೆ ಉಟ್ಟು ಅವರು ತಮ್ಮ ಕೈಪತನೆಯನ್ನು ತೋರಿಸಿದ್ದಾರೆ. ಅವರ ಪೂರ್ಣ ಹೆಸರು ದೀಪಿಕಾ ಕೆಜೆ. ಆದರೆ ಜನರು ಅವರನ್ನು ದೀಪಿಕಕ್ಕ ಎಂಬುದಾಗಿ ಆರೋಪವನ್ನು ಮಾಡಿದ್ದಾರೆ ಆಗುತ್ತಾರೆ. ಅಕ್ಕ ಎಂಬುದನ್ನು ಹೆಸರಿನ ಜೊತೆ ಒಂದಾಗಿಸಲು ಅಕ್ಕ ಎಂಬ ಅಪರಿಪ್ರೀತ ಧ್ವನಿಯನ್ನ ಇದೆ ಎಂಬು ಉಲ್ಲೇಖಿಸಿದ್ದಾರೆ. ಇದು ವೇದಿಕೆ ಮೇಲೆ ಒಬ್ಬರನ್ನು ನಗಿಸಿತು. ನಿಜವಾದ ಎಪಿಸೋಡ್ ಶೀಘ್ರವೇ ಆರಂಭವಾಗಲಿದೆ. ಈ ವೇದಿಕೆಯಲ್ಲಿ ಪ್ರಮುಖ ಜಡ್ಜಿಯಾಗಿ ರಮೇಶ್ ಅರವಿಂದ್, ಪ್ರೇಮ, ನಿಶ್ವಿಕಾ ನಾಯ್ಡು, ತರುಣ್ ಸುಧೀರ್ ಮುಂತಾದವರು ಭಾಗವಾಗಿದ್ದಾರೆ. ಹೆಚ್ಚಿನ ಮಾಹಿತಿ ನಿಮಗಾಗಿ tv9kannada.com/entertainment ಭಾಗವಾಗಿ. ಪ್ರಕಾಕಮಾನಂ 16 ಜೂನ್ 15 ಸೋಮವಾರ 7 ಗಂಟೆ ಬಂದನೇಲ್ ಮೊದಲಿ.